ಮಹಾಕುಂಭಮೇಳ. ಸ್ನೇಹಿತರೆ, ಕುಂಭಮೇಳದ ಬಗ್ಗೆ ನಿಮಗೆ ತಿಳಿಯದ ವಿಚಾರಗಳಿಲ್ಲ. ಆದರೆ ಪ್ರತಿ 144 ವರ್ಷಗಳಿಗೊಮ್ಮೆ ಜರುಗುವ ಮಹಾಕುಂಭಮೇಳ ಈ ಬಾರಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಿದೆ. ಹಿಂದಿನ ಮಹಾಕುಂಭಮೇಳ ನಾವು ಕಾಣಲಿಲ್ಲ, ಹಾಗೆ ಮುಂದಿನ ಮಹಾಕುಂಭಮೇಳದ ಸಮಯಕ್ಕೆ ನಾವೇ ಇರೋದಿಲ್ಲ. ಹಾಗಿದ್ದ ಮೇಲೆ ನಮ್ಮ ಜೀವಿತಾವಧಿಯ ಕಾಲದಲ್ಲಿ ಸಂಪನ್ನವಾಗುತ್ತಿರುವ ಮಹಾಕುಂಭಮೇಳದ ಅದ್ಭುತ ಕ್ಷಣಗಳನ್ನು ನಿಮ್ಮ ಮುಂದೆ ನಾವು ಇಡದಿದ್ರೆ ನಮ್ಮ ಪಾಪ ಪರಿಹಾರವಾಗೋದು ಹೇಗೆ ಹೇಳಿ? ನಾವು ಕಂಡಂಥ ಕುಂಭಮೇಳದ ಚಿತ್ರಣ ಈ ವಿಡಿಯೋ. ನಮ್ಮ ಕ್ಯಾಮರಾ ಕಣ್ಣಲ್ಲಿ ಸೆರೆ ಸಿಕ್ಕ ಕುಂಭಮೇಳದ ಅದ್ಭುತ ಕಥನ ನಿಮಗೂ ಪ್ರಯಾಗರಾಜದ ಪಯಣಕ್ಕೆ ಸ್ಫೂರ್ತಿ ನೀಡಲಿ. ಪ್ರಪಂಚದ ಬೇರೆಲ್ಲೂ ಕಾಣಸಿಗದ ಅಮೋಘ ಹಿಂದೂ ಧಾರ್ಮಿಕ ಮೇಳದ ಬಣ್ಣಗಳಲ್ಲಿ ನೀವು ಮಿಂದೇಳಲಿ. ತ್ರಿವೇಣಿ ಸಂಗಮದಲ್ಲಿನ ಪುಣ್ಯ ಸ್ನಾನ ಪಾಪ ಪುಣ್ಯಗಳ ವ್ಯತ್ಯಾಸ ತೂಗಲಿ ಎಂಬುದು ಈ ವಿಡಿಯೋ ಉದ್ದೇಶ. ಹಾಗಾದರೆ ಮತ್ಯಾಕ್ ತಡ, ನಮ್ಮ ಪಯಣದ ಪ್ರತಿ ಮಾಹಿತಿ ಈಗ ನಿಮ್ಮ ಮುಂದೆ. ತಾಯಿ ಗಂಗಾ. ಭರತಖಂಡದ ವಿಶಾಲವಾದ ಪರಂಪರೆಯ ಹರಿವು ಮಹಾನದಿ ಗಂಗಾ. ಗಂಗೋತ್ರಿಯಲ್ಲಿ ಭಾಗೀರಥಿಯಾಗಿ, ದೇವಪ್ರಯಾಗದಲ್ಲಿ ಅಲಕಾನಂದನ ಜೊತೆ ಸೇರಿ ಗಂಗೆಯಾಗಿ, ಹರಿದ್ವಾರ ಮುಖೇನ ಮುಂದೆ ಮಹಾಕುಂಭ ನಡೆಯುತ್ತಿರುವ ಪ್ರಯಾಗರಾಜದಲ್ಲಿ ಯಮುನೆಯೊಟ್ಟಿಗೆ ಕೂಡಿ ಮುಂದೆ ಕಾಶಿ ವಿಶ್ವನಾಥನ ಪಾದ ಸವರಿ ಜಾಹ್ನವಿ, ಸಪ್ತೇಶ್ವರಿ, ಪದ್ಮ ಅಸಂಖ್ಯ ಹೆಸರುಗಳಿಂದ ಅಸಂಖ್ಯಾತ ಜನರ ಜೀವನಾಡಿಯಾಗಿ ಅರ್ಥಗರ್ಭಿತವಾಗಿ ಹರಿಯುವವಳು ತಾಯಿ ಗಂಗಾ.
ಪ್ರಯಾಗರಾಜ ಮಹಾಭಾರತದ ಕುರುವಂಶದ ಎರಡನೇ ರಾಜಧಾನಿ ಕೋಸಂಬಿ ಹೆಸರಿನಿಂದ ಪ್ರಯಾಗ ಎಂದಾಗಿ, ಮೊಘಲರಿಂದ ಅಲಹಾಬಾದ್ ಆಗಿ ಈಗ ಮತ್ತೆ ಪ್ರಯಾಗರಾಜ್ ಎಂದು ಕರೆಯಲ್ಪಡುವ ಪ್ರಯಾಗ ಹಿಂದೂ ಧಾರ್ಮಿಕ ವೇದಗಳಲ್ಲಿ ಅತಿ ಹೆಚ್ಚು ಮುನ್ನೆಲೆಯ ಸ್ಥಳ. ಇಲ್ಲಿನ ತ್ರಿವೇಣಿ ಸಂಗಮದಲ್ಲಿ ತಾಯಿ ಗಂಗೆ, ಯಮುನೆ ಹಾಗೂ ಸರಸ್ವತಿಯರ ಕೂಡುವಿಕೆ ಪ್ರಯಾಗವೆಂಬ ಹೆಸರಿನ ಮೂಲ. ಮಹಾಕುಂಭಮೇಳ ಪ್ರತಿ 144 ವರ್ಷಗಳಿಗೊಮ್ಮೆ ಸೂರ್ಯ, ಚಂದ್ರ, ಗುರು ಹಾಗೂ ರಾಶಿಗಳ ಗಣಿತದ ಮೇಲೆ ನಿರ್ಧರಿಸುವ ಮಹಾಕುಂಭ ಅರ್ಧಕುಂಭ ಹಾಗೂ ಪೂರ್ಣಕುಂಭಕ್ಕಿಂತ ಅತಿ ವಿಶೇಷ. ಇಷ್ಟೆಲ್ಲ ಹೇಳಿದಾಗ ನಿಮಗೂ ಕೂಡ ಸದ್ಯಕ್ಕೆ ನಮ್ಮ ಜೀವಿತಾವಧಿಯಲ್ಲಿ ಘಟಿಸುತ್ತಿರುವ ಮಹಾಕುಂಭದಲ್ಲಿ ಪುಣ್ಯ ಸ್ನಾನ ಮಾಡುವ ಮನಸ್ಸಾಗಬಹುದು. ಮತ್ತ್ಯಾಕ್ ತಡ, ಮೇಳಕ್ಕೆ ಹೊರಡುವವರು ಹೇಗೆ ಹೊರಡಬೇಕು ಎಂಬ ಜಿಜ್ಞಾಸೆಯಲ್ಲಿದ್ದರೆ ತಪ್ಪದೇ ಮುಂದಿನ ಸೂಚನೆ ಪಾಲಿಸಿ. ಪ್ರಯಾಗರಾಜ ಮಹಾನಗರ ಪಾಲಿಕೆ ಅಂದರೆ ಮೆಟ್ರೋಪಾಲಿಟನ್ ಸಿಟಿ. ಇಲ್ಲಿಗೆ ಎಲ್ಲ ತರಹದ ಸಾರಿಗೆ ಸೌಲಭ್ಯವಿದೆ. ಆದರೆ ಕೋಟ್ಯಾಂತರ ಭಕ್ತರು ಮೇಳಕ್ಕೆ ಭೇಟಿ ಕೊಡ್ತಾ ಇರೋದ್ರಿಂದ ಪ್ರಯಾಗರಾಜವನ್ನ ನಿಮ್ಮ ಪ್ರಯಾಣದ ಮೊದಲನೇ ಆಯ್ಕೆಯಾಗಿ ಇಟ್ಕೋಬೇಡಿ. ಹಾಗಾದ್ರೆ ಮತ್ಯಾವುದನ್ನ ಇಟ್ಕೋಬೇಕು ಅಂತೀರಾ? ಬಡೇ ಹನುಮ, ನಾಗವಾಸುಕಿ ದೇಗಲ ಹಾಗೂ ನಾಗಸಾಧುಗಳ ಭೇಟಿ ನಿಮ್ಮ ಪ್ರಥಮ ಆದ್ಯತೆ ಅಲ್ಲದೇ ಇದ್ರೆ, ಬರೀ ತ್ರಿವೇಣಿ ಸಂಗಮದ ಸ್ನಾನ ಮಾತ್ರವಾಗಿದ್ರೆ ಸ್ವಂತ ವಾಹನದಲ್ಲಿ ಬರುವವರು ನಾಗ್ಪುರ ಮಾರ್ಗವಾಗಿ ಪ್ರಯಾಗ್ರಾಜ್ಗೆ ಇನ್ನೂ 8 ಕಿಲೋಮೀಟರ್ ಇರುವಂತೆ ನೈನಿ ಕ್ರಾಸ್ನಲ್ಲಿ ತಿರುಗಿ ಅರೇಲ್ ಘಾಟ್ ಸೇರಿ ಅಲ್ಲಿಂದ ಬೋಟ್ನಲ್ಲಿ ತ್ರಿವೇಣಿ ಸಂಗಮ ತಲುಪಿ ಪುಣ್ಯಸ್ನಾನ ಮಾಡಬಹುದು. ನಂತರ ಬೇಕಾದಲ್ಲಿ ತಾತ್ಕಾಲಿಕ ಸೇತುವೆ ಮುಖೇನ ನದಿಯ ಆ ಬದಿಯ ಸೆಕ್ಟರ್ಗಳ ವೀಕ್ಷಣೆ ಮಾಡಬಹುದು. ಇಲ್ಲಿ ಒಂದು ವಿಚಾರ ನೆನಪಿಡಿ, ಆದಷ್ಟು ನಿಮ್ಮ ಸ್ವಂತ ವಾಹನವನ್ನ ನೈನಿಯಲ್ಲಿ ಪಾರ್ಕ್ ಮಾಡಿ. ಆಟೋ ಹಾಗೂ ಬೈಕ್ ಟ್ಯಾಕ್ಸಿ ಅಥವಾ ಕನಿಷ್ಠ 15 ಕಿಲೋಮೀಟರ್ ನಡಿಗೆಗೆ ಸಿದ್ಧರಾಗಿರಿ. ನೆನಪಿರಲಿ, ಟ್ರಾಫಿಕ್ ಜಾಮ್ನಲ್ಲಿ ದಿನಗಟ್ಟಲೆ ಸಿಕ್ಕಿ ಹಾಕೊಳ್ಳೋ ಬದಲು ಇದು ಉತ್ತಮ ಆಯ್ಕೆ. ಬಸ್ ಮುಖೇನ ಬರುವವರು ಪ್ರಯಾಗ್ರಾಜ್ ಬಸ್ ಸ್ಟ್ಯಾಂಡ್ನಿಂದ ಕ್ರಿಶ್ಚಿಯನ್ ಕಾಲೇಜ್ ಹಿಂಬದಿಯ ಬೋಟಿಂಗ್ ಪಾಯಿಂಟ್ನಿಂದ ಬೋಟಿನಲ್ಲಿ ಸೀದಾ ತ್ರಿವೇಣಿ ಸಂಗಮ ತಲುಪಬಹುದು.
ರೈಲಿನಲ್ಲಿ ಬರುವವರು ಪ್ರಯಾಗ್ರಾಜ್ ಜಂಕ್ಷನ್ನಲ್ಲಿ ಇಳಿದು ಸಂಗಮಘಾಟ್ ಮಾರ್ಗದಲ್ಲಿ ತ್ರಿವೇಣಿ ಸಂಗಮ ತಲುಪುವುದು. ವಿಮಾನದಲ್ಲಿ ಬರುವವರು ಪ್ರಯಾಗ್ರಾಜ್ ಬದಲಾಗಿ ವಾರಣಾಸಿ ಅಥವಾ ರೇವಾ ತಲುಪಿ ಅಲ್ಲಿಂದ ಕುಂಭಮೇಳ ತಲುಪೋದು ಉತ್ತಮ. ಇನ್ನು ಲಾಡ್ಜಿಂಗ್ ವ್ಯವಸ್ಥೆಯ ಬಗ್ಗೆ ನೋಡೋದಾದ್ರೆ, ಪ್ರಯಾಗರಾಜ ಸುತ್ತಮುತ್ತ ಕುಂಭಮೇಳದ ಪರೋಕ್ಷ ಆದಾಯವಾಗಿ ಅಸಂಖ್ಯಾತ ಹೋಮ್ ಸ್ಟೇಗಳು ಮತ್ತು ಲಾಡ್ಜ್ಗಳಿವೆ. ಜೊತೆಗೆ ಪ್ರತಿಯೊಂದು ಸೆಕ್ಟರ್ಗಳಲ್ಲೂ ಕೂಡ ಟೆಂಟ್ ಹೌಸ್ಗಳಿವೆ. ಮೊದಲೇ ಬುಕ್ ಮಾಡಿದ್ರೆ ಟೆಂಟ್ ಹೌಸ್ಗಳವರೆಗೂ ನಿಮ್ಮ ವಾಹನಗಳನ್ನು ಕೊಂಡೊಯ್ಯಬಹುದು. ಊಟದ ವಿಚಾರಕ್ಕೆ ಬಂದರೆ ಹೆಚ್ಚಿನ ಸೆಕ್ಟರ್ಗಳಲ್ಲಿ ಸೇವಾ ಸಂಘಗಳಿಂದ ಉಚಿತ ಅನ್ನದಾನ ಸೌಲಭ್ಯವಿರುತ್ತೆ. ಹೆಚ್ಚಿನ ಭಯ ಬೇಡ. ಮೂಲಸೌಕರ್ಯದ ವಿಚಾರದಲ್ಲಿ ಉತ್ತರ ಪ್ರದೇಶ ಸರ್ಕಾರವನ್ನು ಅಭಿನಂದಿಸಲೇಬೇಕು. ಕೋಟಿಗಟ್ಟಲೆ ಭಕ್ತರ ಭೇಟಿಯ ಹೊರತಾಗಿ ನದಿಯ ಸ್ವಚ್ಛತೆ, ಟಾಯ್ಲೆಟ್ ವ್ಯವಸ್ಥೆ, ಕುಡಿಯುವ ನೀರಿನ ಎಟಿಎಂ, ತಾತ್ಕಾಲಿಕ ಸೇತುವೆಗಳು, ನದಿ ಪಾತ್ರದುದ್ದಕ್ಕೂ ಕಬ್ಬಿಣದ ಚೆಕರ್ ಪ್ಲೇಟ್ಗಳು ಹಾಗೂ ಕೋಟ್ಯಾಂತರ ಭಕ್ತರ ದುಗುಡಗಳಿಗೆ ವಿನಮ್ರದಿಂದ ದಾರಿ ತೋರುವ ಪೊಲೀಸ್, ಇವೆಲ್ಲ ಅತ್ಯುತ್ತಮ ವ್ಯವಸ್ಥೆಯ ಕೈಗನ್ನಡಿ. ಪುಣ್ಯ ಸ್ನಾನದ ನಂತರ ಅಯೋಧ್ಯ ಶ್ರೀರಾಮನನ್ನ ಮತ್ತು ಕಾಶಿ ಶ್ರೀ ವಿಶ್ವನಾಥನನ್ನ ನೋಡುವ ಮನಸ್ಸಿದ್ರೆ ಹಿಂಜರಿಕೆ ಬೇಡ. ಸ್ವಲ್ಪ ಟ್ರಾಫಿಕ್ ಇದ್ರೂ ನಿಮ್ಮ ಭಕ್ತಿಯ ಮುಂದೆ ಅವೆಲ್ಲ ನಗಣ್ಯ. ಏನಂತೀರಾ? ಇವಿಷ್ಟು ಈಗ ಪ್ರಯಾಗ್ರಾಜ್ನಲ್ಲಿ ಘಟಿಸುತ್ತಿರುವ ಅಮೋಘ ಮಹಾ ಕುಂಭಮೇಳದಲ್ಲಿ ನಮ್ಮ ಕ್ಯಾಮರಾ ಕಣ್ಣಿಗೆ ಸಿಕ್ಕಂತಹ ಕೆಲ ಸನ್ನಿವೇಶಗಳು. ಕೊನೆಯದಾಗಿ, ನೀವೇನಾದರೂ ಮಹಾಕುಂಭಮೇಳದಲ್ಲಿ ಭಾಗವಹಿಸುವ ಇಚ್ಛೆಯಲ್ಲಿದ್ದು ಇನ್ನಷ್ಟು ಮಾಹಿತಿ ಬೇಕಿದ್ರೆ ಖಂಡಿತ ಕಮೆಂಟ್ ಮಾಡಿ. ಯಾವುದೇ ಹಿಂಜರಿಕೆ ಇಲ್ಲದೆ ವಿಚಾರಗಳನ್ನು ತಿಳಿಸಿಕೊಡ್ತೀವಿ. ಧನ್ಯವಾದಗಳು.